ಸುಮಾರು ಒಂದು ಕಾಲು ಶತಮಾನದ ಅತ್ಯಂತ ಜನಪ್ರಿಯ ಸಾಹಿತಿ ಯಾರು? ಪ್ರಶ್ನೆ. ಒಟ್ಟು ಕೃತಿಗಳನ್ನು ಪರಿಗಣಿಸಿದರೆ ಅತಿ ಹೆಚ್ಚು ಮರುಮುದ್ರಣವಾದ ಕೃತಿಗಳನ್ನು ಬರೆದವರು ಯಾರು? ಕನ್ನಡ ನಾಡಿನ ಹೊರಗೆ ಅತ್ಯಂತ ಹೆಚ್ಚು ಜನಪ್ರಿಯವಾದ ಕನ್ನಡ ಸಾಹಿತಿ ಯಾರು? ಪಠ್ಯಪುಸ್ತಕಗಳಲ್ಲಿ ಅತೀ ಕಡಿಮೆ ಅವಕಾಶ ಪಡೆದ, ಮಕ್ಕಳಿಗೆ ಓದದ ಹಾಗೆ ಮಾಡಿದ್ದಾರೆ. ಓದಿದ್ಯಾರು? ನಿಜವಾದ ಓದುಗರು ಓದಿದ್ದು ನೋಡಿ, ಬಿಡುದಿಲ್ಲ ಕನ್ನಡದ ಓದುಗರು ಎಷ್ಟು ಪ್ರಜ್ಞಾವಂತರಿದ್ದಾರೆ ಅಂತ. ಪಠ್ಯಪುಸ್ತಕಗಳಲ್ಲಿ ಅತೀ ಕಡಿಮೆ ಅವಕಾಶ ಪಡೆದ ಸಾಹಿತಿ ಯಾರು? ಯಾರ ಬಗ್ಗೆ ಅತೀ ಹೆಚ್ಚು ವಿಚಾರ ಸಂಕಿರಣಗಳು, ಕೃತಿಗಳ ಬಗ್ಗೆ ಅತಿ ಹೆಚ್ಚು ವಿಮರ್ಶಾ ಮತ್ತು ಸಂಶೋಧನಾ ಕೃತಿಗಳು ಬಂದದ್ದು ಯಾವ ಸಾಹಿತಿಯ ಬಗೆಗೆ? ಹೆಚ್ಚು ದೇಶಗಳಿಗೆ ಪ್ರವಾಸ ಹೋದ ಕನ್ನಡ ಸಾಹಿತಿ ಯಾರು? ಯಾವ ಲೇಖಕನ ಒಂದು ಕೃತಿಯನ್ನು ಬೈಯಲಿಕ್ಕೆ ಕನಿಷ್ಠ ನಾಲ್ಕು ಕೃತಿಗಳನ್ನು ಪ್ರಕಟಿಸಿದ್ದಾರೆ ಅಂತ ಬೈಗುಳಕ್ಕೆ ಒಳಗಾದ ಲೇಖಕ ಯಾರು? ಅತೀ ದೊಡ್ಡ ಪ್ರಕಾಶನಿಷ್ಠ ಸಾಹಿತಿ ಯಾರು? ಪ್ರಕಾಶಕನಿಷ್ಠ ಸಾಹಿತಿ ಯಾರು? ಇದಕ್ಕೆಲ್ಲ ಪ್ರಶ್ನೆ ಹೇಳ್ತಾ, ಸಂಪಾದನೆಯಲ್ಲಿ ಅತಿ ಹೆಚ್ಚು ವೆಚ್ಚ ಮಾಡಿದ ಕನ್ನಡ ಸಾಹಿತ್ಯ, ಅಂದ್ರೆ ಇದು ಮಾಡಿದ ಸಂಪಾದನೆ ಅತಿ ಹೆಚ್ಚು ಮಾಡಿದ ಕನ್ನಡ ಸಾಹಿತಿ ಮಾತ್ರವಲ್ಲ ಭಾರತೀಯ ಸಾಹಿತಿ ಯಾರು? ಮತ್ತೆ ಕೆಲವು ಪ್ರಶ್ನೆಗಳು ಹೇಳ್ತಾ, ಸರ್ಕಾರದ ಸೈಟು, ಚಿಕಿತ್ಸಾ ವೆಚ್ಚ ಇಂಥ ಯಾವುದೇ ಆಸ್ಪತ್ರೆಗಳ ಯಾವ ನೆರವನ್ನು ಪಡೆಯದ ಅಥವಾ ಅವರಿಗೆ ಕೊಡದ, ಕೊಡ್ಲು ಪಡೆದ ಅವ್ರು ಕೊಡ್ಲೂ ಇಲ್ಲ ಅವರಿಗೆ ಅಂತ ಸಾಹಿತಿ ಯಾರು? ವಿಮರ್ಶಕರಿಂದ ಅತಿ ಹೆಚ್ಚು ಬಯಸಿಕೊಂಡ ಸಾಹಿತಿ ಯಾರು? ಇನ್ನೊಂದು ಮುಂದಿನದು ನೋಡಿ, ಬಹಳ ಚೆನ್ನಾಗಿದೆ. ಯಾರೇ ಬೈದರು ಬೈಯುವಷ್ಟು ಭೈರಪ್ಪ ಎಂದ ಸಾಹಿತ್ಯ ಯಾರು? ಭೈರಪ್ಪ ಬೈ ಬೈದುಕೊಳ್ಳಿ, ನೀವು ಎಷ್ಟು ಬೇಕಾದ್ರೆ ಬೈದುಕೊಳ್ಳಿ ಅಂತ ಹೇಳಿದ ಸಾಹಿತ್ಯ. ಗುಟ್ಟಿನಲ್ಲಿ ಮೆಚ್ಚಿದರು ಬಹಿರಂಗವಾಗಿ ಮೆಚ್ಚಲು ಅಂಜುವ ಯಾವ ಲೇಖಕನ ಬಗ್ಗೆ ಅಂತ ಇದು ಒಂದು ಸ್ವಲ್ಪ ನಮಗೆ, ಆದರೆ it speaks A lot. ಈ ಪ್ರಶ್ನೆಗಳಿದೆಯಲ್ಲ, ಇದು ನಮಗೆ ಒಂದು ಸ್ವಲ್ಪ ನಗುವಿನ ಎಬ್ಬಿಸಿದರೂ ಕೂಡ ಅದರ ಹಿಂದೆ ಒಂದು ಬಹಳ ಗಾಢವಾದ ಒಂದು ಸತ್ಯ ಇದೆ ಅಂತ ನಮಗೆ ಅನಿಸುತ್ತೆ. ಹೀಗೆ ನಾನು ಈಗಾಗಲೇ ಹೇಳಿದ ಹಾಗೆ.